ದೇಶದಲ್ಲಿ ಸರ್ವಾಧಿಕಾರ ಧೋರಣೆಯನ್ನು ತಡೆದು ಸಂವಿಧಾನ ಉಳಿಸಲು ಬಿಜೆಪಿಯನ್ನು ಸೋಲಿಸಲೇಬೇಕಿದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಭಾನುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಚಂದ್ರು ಅವರು, ಕೋಮುವಾದಿ ಬಿಜೆಪಿ ಹಾಗೂ ಅದರ ಮಿತ್ರ ಪಕ್ಷಗಳನ್ನು ಸೋಲಿಸದಿದ್ದರೆ ಪ್ರಜಾಪ್ರಭುತ್ವಕ್ಕೆ ಉಳಿಗಾಲವಿಲ್ಲ. ಇವರ ಸರ್ವಾಧಿಕಾರಿ ಧೋರಣೆಯಿಂದ ಮುಂದೊಂದು ದಿನ ದೇಶದಲ್ಲಿ ಚುನಾವಣೆಯು ಮಾಯವಾಗುತ್ತದೆ. ಹೀಗಾಗಿ ನಾವು ಕಾಂಗ್ರೆಸ್ನೊಂದಿಗೆ ಕೈಜೋಡಿಸುತ್ತಿದ್ದೇವೆ ಎಂದರು. ಸಂವಿಧಾನವನ್ನೇ ಬದಲಾಯಿಸುವ ಮಾತನಾಡಿದ ಅನಂತಕುಮಾರ್ ಹೆಗಡೆ ಅವರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಬಿಜೆಪಿಯ ನಿರ್ಧಾರವು ಸಂವಿಧಾನದ ಬದಲಾವಣೆಯೇ ಆಗಿದೆ. ಮತ್ತೊಮ್ಮೆ ಅವರಿಗೆ ಟಿಕೆಟ್ ನೀಡಿದರೆ ಅವರ ನಿರ್ಧಾರ ಖಚಿತವಾಗುತ್ತದೆ ಎಂದರು.
ಈ ಸಾರಿ ನಾವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಒಂದೋ ಎರಡೋ ಸೀಟನ್ನ ಕೇಳಿದ್ದು, ಅದು ಯಾಕೆ ಕೇಳೋದು ಅಂತ ಹೇಳ್ತೀನಿ. ಡೆಲ್ಲಿಯ ನಾಯಕರ ಜೊತೆ ಮಾತಾಡುವಾಗ ಘಟಬಂಧನ್ ಅಂತ ಏನಿದೆ ಇವತ್ತು ಇಂಡಿಯಾ ಹೊಂದಾಣಿಕೆ, ಇಪ್ಪತ್ತಾರು ಪಕ್ಷಗಳು ಯಾವ್ಯಾವ ಸೇರಿ ಹೊಂದಾಣಿಕೆ ಮಾಡ್ಕೊಂಡಿದ್ರ ಜೊತೆಯಲ್ಲಿ ಕೇಜ್ರಿವಾಲ್ ಪಕ್ಷವು ಕೂಡ ಸೇರ್ಕೊಂಡಿದೆ. ಡೆಲ್ಲಿಯಲ್ಲಿ, ಗುಜರಾತಲ್ಲಿ, ಆಮೇಲೆ ಅಸ್ಸಾಂನಲ್ಲಿ ಮತ್ತು ಪಂಜಾಬ್ನಲ್ಲಿ ಹೊಂದಾಣಿಕೆ ಆದ ತಕ್ಷಣ ಆಲ್ ಇಂಡಿಯಾದಲ್ಲಿ ನಾವು ವಿರುದ್ಧ ಬಿಜೆಪಿ ಅಂಡ್ ಅಲಯನ್ಸ್ ಏನಿದೆ ಅದರ ವಿರುದ್ಧವಾಗಿ ಚುನಾವಣೆಯನ್ನು ಫೇಸ್ ಮಾಡಿ ಅವರನ್ನ ಈ ಸರಿ ಸೋಲಿಸದೇ ಇದ್ರೆ ಪ್ರಜಾಪ್ರಭುತ್ವಕ್ಕೆ ಉಳಿವಿಲ್ಲ ಅನ್ನೋ ಒಂದು ಭಯದಲ್ಲಿ ವಾತಾವರಣದಲ್ಲಿ ಇತ್ತು. ಯಾಕೆಂದ್ರೆ ಇದುವರೆಗೂ ಆಳದ ಆಳ್ವಿಕೆ ಮಾಡಿದಂಥವರಲ್ಲಿ ಸರ್ವಾಧಿಕಾರದ ಧೋರಣೆಯನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಪಕ್ಷ.
ಈ ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಅನಂತಕುಮಾರ್ ಬುಗಡಿ, ಜಿಲ್ಲಾ ಉಸ್ತುವಾರಿ ಬಾಲಕೃಷ್ಣ ನಾಯ್ಕ್, ಲೀಲೋ ಲೂಯಿಸ್ ಹಾಗೂ ಇತರರು ಉಪಸ್ಥಿತರಿದ್ದರು. Canara plus news, Karwar.